ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾಗ್ಯ ತಾಂಡವ್ನನ್ನ ಒಪ್ಕೊಂಡ್ರ, ತಾಂಡವ್ ಮತ್ತೆ ಭಾಗ್ಯ ಮತ್ತೆ ಒಂದಾದ್ರ, ಇಲ್ಲಿ ಆದಿ ಕತೆ ಏನಾಯಿತು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಆದಿಯ ಪ್ರೀತಿಯನ್ನು ಒಪ್ಕೋತಾರೆ. ಅದೇ ಕಾರಣಕ್ಕೋಸ್ಕರ ಆದಿಯವ್ರನ್ನ ತಡಿಬೇಕು ಅನ್ನೋ ಕಾರಣಕ್ಕೆ ಏರ್ಪೋರ್ಟ್ ತನಕ ಬರ್ತಾರೆ. ಬಟ್ ಏರ್ಪೋರ್ಟಲ್ಲಿ ಅವ್ರು ಹೋಗುವಷ್ಟರಲ್ಲಿ ಫ್ಲೈಟ್ ಟೇಕ್ ಆಫ್ ಆಗಿರುತ್ತೆ. ತುಂಬ ಬೇಜಾರಿಂದ ಬಂದು ಕಣ್ಣೀರು ಹಾಕ್ತಾ ಕುಳಿತುಕೊಂಡಿರ್ತಾರೆ. ಕುಸುಮವರು ಹಿಡಿದಂಥ ಲೊಕೇಶನ್ಗೆ ಬಂದು ಆ ಒಂದು ಲೊಕೇಶನಲ್ಲಿ ಭಾಗ್ಯ ಅಳ್ತಾ ಕೂತಿರ್ಬೇಕಿದ್ರೆ ಅಲ್ಲಿ ಆದಿಯವರು ಎಂಟ್ರಿ ಕೊಡ್ತಾರೆ. ಇಲ್ಲಿ ಭಾಗ್ಯ ಯಾವತ್ತೂ ಕೂಡ ಇದ್ದಾಗ ಬೆಲೆ ಗೊತ್ತಾಗೋದಿಲ್ಲ, ಅವರು ಹೋದ ಮೇಲೇ ಅವರ ಬೆಲೆ ಗೊತ್ತಾಗೋದು. ನಾನು ಕೂಡ ಅದೇ ತಪ್ಪನ್ನು ಮಾಡಿದೆ, ಇವತ್ತು ನಿಮ್ಮ ಬೆಲೆ ಏನು ಅನ್ನೋದು ಗೊತ್ತಾಗ್ತದೆ, ನಾನು ನಿಮ್ಮನ್ನು ಕಳ್ಕೊಂಬಿಟ್ಟೆ ಅನ್ನೋ ಅರ್ಥದಲ್ಲಿ ಇಲ್ಲಿ ಭಾಗ್ಯ ಕಣ್ಣೀರು ಹಾಕ್ತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಆದಿಯವರು ಎಂಟ್ರಿ ಕೊಡ್ತಾರೆ. ಆದಿಯವರು ಎಂಟ್ರಿ ಕೊಟ್ಟಿದ್ದೆ ಭಾಗ್ಯಕ್ಕೆ ತುಂಬ ಖುಷಿ ಆಗತ್ತೆ. ನೀವು ಹೋಗಿಲ್ವಾ ಅಂತ ಹೇಳಿದಾಗ ನನಗೋಸ್ಕರ ಏರ್ಪೋರ್ಟ್ ತನಕ ನೀವು ಬಂದಿದ್ರಿ ಅಂತ ಗೊತ್ತಾದ ಮೇಲೂ ಕೂಡ ನಾನು ಹೇಗೆ ಹೋಗೋದಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ತಾರೆ. ತದನಂತರ ನಿಮ್ಗೆ ಹೇಗೆ ಗೊತ್ತಾಯಿತು ಇದೆಲ್ಲ ಅಂತ ಹೇಳಿದಾಗ ಒಂದು ಲೆಟರನ್ನು ತೋರಿಸ್ತಾರೆ. ನನ್ನ ಗೆಳತಿ ಲೆಟರನ್ನು ಕಳಿಸಿದ್ರು ಅಂತ. ಲೆಟರ್ ನೋಡಿದ್ದೆ ಭಾಗ್ಯ ಶಾಕ್ ಆಗ್ತಾರೆ. ಇದು ಹೇಗೆ ನಿಮಗೆ ತಲುಪ್ತು ಅಂದಾಗ ಹೇಳಿದ್ನಲ್ವ, ನನ್ನ ಗೆಳತಿ ಬೇರೆಯವರ ನಂಬರಿಂದ, ಕಸ್ಟಮರ್ ನಂಬರಿಂದ ಈ ಒಂದು ಲೆಟರ್ನ ಕಳಿಸಿದ್ರು. ಆನಂತರ ಲೆಟರ್ ನೋಡಿ ತುಂಬ ಖುಷಿ ಆಯಿತು, ಅದಕ್ಕೋಸ್ಕರ ಬಂದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಇಲ್ಲಿ ಕುಸುಮ ಅವರು ಭಾಗ್ಯ ಲೆಟರ್ ಬರ್ತಿರುವುದನ್ನು ನೋಡಿದ್ದೆ ತಡ ವಾಟ್ಸಪ್ ಮಾಡಿಬಿಡ್ತಾರೆ ಆದಿಗೆ. ಜೊತೆಗೆ ನಿನ್ನನ್ನು ಆಕೆ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ಒಂದು ವಾಯ್ಸ್ ಮೆಸೇಜ್ನ ಕೂಡ ಕಳಿಸ್ತಾರೆ. ಇತ್ತ ಕಡೆ ಭಾಗ್ಯ ಏನಿದು ಅತ್ತೆ ಪೂರ್ತಿ ಲೆಟರ್ ಕಳಿಸೇ ಇಲ್ವಲ್ಲ, ಇನ್ನೂ ಕೂಡ ಲೆಟರ್ ಇದೆ ಅಂತ ನಾನು ಹೇಳಲ್ಲ ಅಂತ ಅನ್ಕೋತಾರೆ. ಬೇಡ, ಈಗ ತಾನೇ ತುಂಬ ವಿಚಾರ ಮಾಡ್ಕೊಂಡಿದ್ರು ಅಂತ ಅನ್ಕೊಂಡಿದ್ದೆ ಭಾಗ್ಯ ಸುಮ್ಮನೆ ಆಗ್ತಾರೆ. ಜೊತೆಗೆ ನಾನು ನಿಮ್ಮನ್ನು ಒಂದು ಕೇಳ್ತೀನಿ, ಅದನ್ನು ನೆರವೇರಿಸ್ತೀರಾ ಅಂತ ಕೂಡ ಭಾಗ್ಯ ಆದಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೋತಾರೆ. ಖಂಡಿತ ಏನು ವಿಷಯ ಹೇಳಿ ಅಂತ ಕೇಳಿದಾಗ ಏನಿಲ್ಲ, ನನ್ನಿಂದ ತುಂಬಾ ದೊಡ್ಡ ತಪ್ಪಾಗಿದೆ, ನಾನು ತುಂಬ ತಪ್ಪು ಮಾಡಿದ್ದೀನಿ, ನಿಮಗೆ ಹರ್ಟ್ ಮಾಡಿದ್ದೀನಿ, ನೀವು ಪ್ರತಿ ಬಾರಿ ಕೂಡ ನನ್ನ ಕಷ್ಟದಲ್ಲಿದ್ದಾಗ ನನ್ನ ಜೊತೆಯಾಗಿ ನಿಂತ್ಕೊಂಡಿದ್ರಿ, ಅಂಥದ್ರಲ್ಲಿ ನಾನು ನಿಮ್ಮ ಬಗ್ಗೆ ತುಂಬ ತಾತ್ಸಾರ ಮಾಡಿ ಬೈದ್ಬಿಟ್ಟೆ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದಾಗ ನಿಜಕ್ಕೂ ನೀವು ತಪ್ಪು ಮಾಡಿದ್ರೆ ಅಲ್ವಾ ನಿಮ್ಮನ್ನು ಕ್ಷಮಿಸೋದಕ್ಕೆ ಅಂತ ಹೇಳಿ ಆದಿ ಹೇಳ್ತಾರೆ. ನಂತರ ಆದಿ ಅನ್ಕೋತಾರೆ, ಇದೇ ಕರೆಕ್ಟಾದ ಸಮಯ, ನಾನು ಭಾಗ್ಯ ಅವ್ರ ಹತ್ರ ಮತ್ತೆ ಎಲ್ಲ ಪ್ರೀತಿ ವಿಷಯ ಹೇಳಬೇಕು, ಪ್ರಪೋಸ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಆದಿ ಭಾಗ್ಯ ಮುಂದೆ ನಿಂತು ನಾನು ನಿಮ್ಮ ಹತ್ರ ಒಂದು ವಿಷಯ ಹೇಳಬೇಕು ಅಂತ ಕೇಳ್ಕೋತಾರೆ. ಖಂಡಿತ ಹೇಳಿ ಅಂತ ಭಾಗ್ಯ ಹೇಳುತ್ತಿದ್ದಾಗನೇ ಆದಿ ವಿಷಯ ಹೇಳಬೇಕು. ಅಷ್ಟರಲ್ಲಿ ಭಾಗ್ಯ ಅಂತ ಹೇಳಿ ತಾಂಡವ್ ಪ್ರತ್ಯಕ್ಷವಾಗ್ತಾರೆ. ತಾಂಡವ್ ಬರ್ತಿದ್ದಾಗೆ ನಿಜಕ್ಕೂ ಭಾಗ್ಯ ಆದಿ ಇಬ್ರು ಕೂಡ ಶಾಕ್ ಆಗ್ತಾರೆ. ಇಲ್ಲಿ ತಾಂಡವ್ ಬಂದಿದ್ದೆ ನೋಡು ಭಾಗ್ಯ, ನಾನು ನಿನಗೆ ಎಷ್ಟೆಲ್ಲ ಕೆಡಕ್ ಮಾಡಿದ್ದೀನಿ, ಬಟ್ ಆದರೆ ನೀನು ಮಾತ್ರ ನನಗೆ ಯಾವತ್ತಿಗೂ ಕೂಡ ಒಳ್ಳೆಯದನ್ನೇ ಬಯಸ್ದೆ. ಈಗಲೂ ಕೂಡ ನಾನು ಕಷ್ಟದ ಪರಿಸ್ಥಿತಿಯಲ್ಲಿ ನನ್ನನ್ನು ಬಿಟ್ಬಿಡಬಹುದಿತ್ತು, ಈ ಬಾರಿ ಕೂಡ ನನ್ನನ್ನು ಕಾಪಾಡಿದೆ ಅಂತ ದೇವತೆ ನೀನು, ನಿನ್ನ ದೇ ನಿನ್ನಂಥ ದೇವತೆಯನ್ನು ನಾನು ಕಳ್ಕೊಂಬಿಟ್ಟೆ. ನೀನು ನಿಜವಾಗ್ಲೂ ಹೆಸ್ರಿಗೆ ಮಾತ್ರ ಭಾಗ್ಯ ಅಲ್ಲ, ನನ್ನ ಬದುಕಿಗೆ ಭಾಗ್ಯಲಕ್ಷ್ಮಿ ನೀನು ಅಂತ ಕೂಡ ಇಲ್ಲಿ ತಾಂಡವ್ ಮಾತನಾಡ್ತಿದ್ದಾರೆ. ಇಲ್ಲಿ ಭಾಗ್ಯಗೆ ಯಾವುದೇ ತಾಂಡವ್ ಮಾತನ್ನ ನಂಬೋದಕ್ಕೆ ಸಾಧ್ಯ ಆಗ್ತಿಲ್ಲ.
ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಭಾಗ್ಯ ಏನು ಇದೆಲ್ಲ ನಾಟಕ, ಸುಮ್ಮನೆ ಹೊರಟೋಗ್ಬಿಡಿ ಅಂತ ಹೇಳಿದ್ರೆ ನಾನು ನಿಜವಾಗ್ಲೂ ನಾಟಕ ಬಾ ಮಾಡ್ತಿಲ್ಲ ಭಾಗ್ಯ, ನಾನು ನಿಜವಾಗ್ಲೂ ಮನಸ್ಸಿನಿಂದನೇ ಮಾತಾಡ್ತಿದ್ದೀನಿ. ನಾನು ಇಷ್ಟು ದಿನ ಎಷ್ಟು ತಪ್ಪುಗಳನ್ನ ಮಾಡಿದ್ದೀನಿ, ನಾನು ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಎಲ್ಲ ತಪ್ಪನ್ನು ತಿದ್ಕೊಳ್ಳೋಕೆ ಒಂದು ಅವಕಾಶ ಮಾಡಿಕೊಡ್ತೀಯಾ, ನನಗೆ ಕ್ಷಮೆ ಕೊಡ್ತೀಯಾ ಅಂತ ಹೇಳಿ ಮಂಡಿಯವರೇ ಕುತ್ಕೊಂಡಿದ್ದಾರೆ. ಇಲ್ಲಿ ಭಾಗ್ಯ ಮುಂದೆ ಮಂಡಿಯವ್ರದಂಥ ತಾಂಡವ್ನ ನೋಡಿದೆ ನಿಜಕ್ಕೂ ಭಾಗ್ಯಕ್ಕೆ ಶಾಕ್ ಆಗ್ತದೆ. ಯಾವಾಗಲೂ ಕೂಡ ಅಹಂಕಾರದಲ್ಲಿ ಮೆರೆತದಂಥ ತಾಂಡವ್ ಇವತ್ತು ತನ್ನ ಮುಂದೆ ಸೋತು ಕೂತಿರೋದು ನಿಜಾನ, ಇದು ಇನ್ಯಾವ ನಾಟಕ ಅಂತ ಹೇಳಿ ಭಾಗ್ಯಗೆ ಅನ್ನಿಸ್ತದೆ. ಯಾಕಂದ್ರೆ ಪ್ರತಿ ಬಾರಿ ಕೂಡ ತಾಂಡವ್ ನಾಟಕ ಮಾಡ್ತಾನೆ ಬಂದರು, ಈ ಬಾರಿ ಕೂಡ ನಾಟಕ ಮಾಡ್ತಿರ್ಬೋದು ಅಂತಾನೆ ಭಾಗ್ಯ ಅನ್ಕೋತಿದ್ದಾರೆ, ಜೊತೆಗೆ ಹೇಳ್ತಿದ್ದಾರೆ ಕೂಡ. ಆದರೆ ತಾಂಡವ್ ಮಾತ್ರ ಇದು ನಾಟಕ ಅಲ್ಲ, ಕೆಟ್ಟ ಮೇಲೆ ಬುದ್ಧಿ ಬಂತು ಅಂತಾರಲ್ಲ, ಆ ರೀತಿ ನಂಗೆ ಬುದ್ಧಿ ಬಂದಿರೋದು, ನಿಜಕ್ಕೂ ನೀನು ದೇವತೆ ಭಾಗ್ಯ ಅಂತ ಹೇಳ್ತಾರೆ. Because ಇಲ್ಲಿ ತಾಂಡವ ಪೊಲೀಸ್ ಅವರಿಂದ ಜೈಲಿಂದ ಹೊರಗಡೆ ಬರೋದಕ್ಕೆ ಕಾರಣನೇ ಭಾಗ್ಯ ಆಗಿದ್ದಾರೆ. ಯಾಕಂದ್ರೆ ತಾಂಡವ್ ಪೊಲೀಸ್ ಅವ್ರ ಹತ್ರ ಇನ್ನೊಂದು ಅವಕಾಶವನ್ನ ಕೇಳ್ತಾರೆ, ಭಾಗ್ಯಗೆ ಕಾಲ್ ಮಾಡ್ತೀನಿ ಅಂತ. ಆಗ ಭಾಗ್ಯ ಕಾಲ್ ರಿಸೀವ್ ಮಾಡ್ತಾರೆ. ಆಗ ಭಾಗ್ಯ ಹತ್ರ ಇಲ್ಲಿ ತಾಂಡವ್, ನೋಡು ಭಾಗ್ಯ, ನಾನು ನಿಂಗೆ ತುಂಬ ತೊಂದರೆ ಕೊಟ್ಟಿದ್ದೀನಿ, ಇಲ್ಲ ಅಂತ ಹೇಳೋದಿಲ್ಲ, ಆದರೆ ಇವತ್ತು ನಾನು ತಪ್ಪು ಮಾಡಿದೆ, ಪೊಲೀಸ್ ಅವ್ರ ಕೈಲಿ ಸಿಕ್ಬಿದ್ದಿದ್ದೀನಿ, ಅವ್ರು ನನ್ನ ಅಪರಾಧಿ ಅಂತ ಅನ್ಕೊಂಡಿದ್ದೆ, ಮಗು ಕಿಡ್ನಾಪ್ ಮಾಡಿದ್ದೀನಿ ಅನ್ಕೊಂಡು ಅರೆಸ್ಟ್ ಮಾಡ್ತಿದ್ದಾರೆ, ಪ್ಲೀಸ್ ನಾನು ಏನು ಅನ್ನೋದನ್ನ ಹೇಳ್ತೀಯ ಭಾಗ್ಯ ಅಂತ ಹೇಳಿದಾಗ ಸರಿ ಆಯಿತು ಕೊಡಿ ಹೇಳ್ತೀನಿ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಹಾಗಾಗಿ ಪೊಲೀಸ್ ಅವರು ಕೂಡ ಏನಮ್ಮ ಇವನು ಎಂಥ ಮನುಷ್ಯ ಅಂದಾಗ ಅವರಿಂದ ನಂಗೆ ತುಂಬ ನೋವಾಗಿದೆ, ತೊಂದರೆ ಕೊಟ್ಟಿದ್ದಾರೆ, ಇಲ್ಲ ಅನ್ನಲ್ಲ, ಆದರೆ ಅವ್ರಿಗೆ ಒಂದು ಹೆಣ್ಮಗು ಇದೆ ಅಂತ ಹೇಳ್ತಾರೆ. ಜೊತೆಗೆ ಅವ್ರ ಮಗುನ ತುಂಬ ಚೆನ್ನಾಗಿ ನೋಡ್ಕೋತಾರೆ, ಒಳ್ಳೆ ತಂದೆ ಅವರು, ಅವರಿಂದ ಕೆಲಸ ಮಾಡಿರೋದಕ್ಕೆ ಸಾಧ್ಯವೇ ಇಲ್ಲ. ನಾನು ಇಷ್ಟು ವರ್ಷಗಳ ಕಾಲ ಅವ್ರನ್ನ ಹೇಗೆ ಎಂತು ಅಂತ ನೋಡ್ಕೊಂಡು ಬಂದಿದ್ದೀನಿ, ಖಂಡಿತವಾಗ್ಲೂ ಅವರು ಅಂಥ ತಪ್ಪನ್ನು ಮಾಡೋರಲ್ಲ ಅಂತ ಭಾಗ್ಯ ಹೇಳಿದಾಗ ಹೌದಾ ಸರಿ ಆಯಿತು, ಇದನ್ನು ಪೊಲೀಸ್ ಸ್ಟೇಷನ್ಗೆ ಬಂದು ಹೇಳಿ ಸಹಿ ಹಾಕ್ಬಿಟ್ಟು ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಫೈನಲಿ ಭಾಗ್ಯ ಪೊಲೀಸ್ ಸ್ಟೇಷನ್ಗೆ ಹೋಗಿ ಸಹಿ ಹಾಕಿರೋದ್ರಿಂದನೇ ಇವತ್ತು ತಾಂಡವ್ ರಿಲೀಸ್ ಆಗಿ ಭಾಗ್ಯ ಕಣ್ಮುಂದೆ ಬಂದು ನಿಂತಿರುವುದು. ಅದೇ ಕಾರಣಕ್ಕೆ ಇಲ್ಲಿ ತಾಂಡವ ನಿನ್ನ ಋಣನ ನಾನು ಯಾವತ್ತೂ ಕೂಡ ತೀರ್ಸೋಕ್ಕಾಗೋದಿಲ್ಲ, ದಯವಿಟ್ಟು ನನ್ನ ಕ್ಷಮಿಸು, ಇಲ್ಲ ಅಂದರೆ ಇದೇ ಗಿಲ್ಟಲ್ಲಿ ನಾನು ಸತ್ತೋಗ್ಬಿಡ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಈ ಕಡೆ ಆದಿ ಕೂಡ ಅಲ್ಲೇ ಇದ್ದಾರೆ. ಈ ಕಡೆ ಭಾಗ್ಯಗೆ ಇದು ಯಾವುದನ್ನ ಕೂಡ ಒಪ್ಕೊಳ್ಳೋಕೆ ಸಾಧ್ಯ ಆಗ್ತಿಲ್ಲ, ಸುಮ್ಮನೆ ಹೊರಟೋಗ್ಬಿಡಿ ಸಾಕು, ಇದೆಲ್ಲ ಯಾವುದೇ ಕಾರಣಕ್ಕೂ ಕೂಡ ನಿಮ್ಮನ್ನು ಕ್ಷಮಿಸೋಕ್ಕಾಗೋದು ಇಲ್ಲ, ನೀವು ಮಾಡಿರೋದು ಅಂತೆಂಥ ತಪ್ಪಲ್ಲ, ಅದಕ್ಕೆ ಕ್ಷಮೆನೇ ಇಲ್ಲ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ಪ್ಲೀಸ್ ಭಾಗ್ಯ ನನ್ನನ್ನು ಕ್ಷಮಿಸು, ದಯವಿಟ್ಟು, ನೀನು ಎಂಥ ದೇವತೆ, ಕ್ಷಮೆಯಾದ್ರೆ ದರಿದ್ರಿ ಅನ್ನೋದು ಗೊತ್ತದ, ನಾನು ನಿನ್ಗಷ್ಟೆಲ್ಲ ತೊಂದರೆ ಮಾಡಿದ್ರು ಈ ಬಾರಿ ಕೂಡ ನೀನು ನನ್ನನ್ನು ಕಾಪಾಡ್ದೆ ಅಂತ ಹೇಳಿ ತಾಂಡವ ಹೇಳಿದಾಗ ನೀವು ಏನು ಅನ್ನೋದು ನನಗೆ ಗೊತ್ತಿತ್ತು, ಜೊತೆಗೆ ನೀವು ಅಂತ ತಪ್ಪು ಮಾಡಲ್ಲ ಅಂತ ಕೂಡ ಗೊತ್ತಿತ್ತು, ಅದೇ ಕಾರಣಕ್ಕೆ ನಾನು ನಿಮ್ಮನ್ನು ಬಿಡಿಸಿದ್ದು ಅಷ್ಟೆ ಅಂತ ಭಾಗ್ಯ ಹೇಳ್ತಾರೆ. ನನಗೆ ನಿಮ್ಮ ಮೇಲೆ ಯಾವುದೇ ರೀತಿ ಪ್ರೀತಿ ಇನ್ನೂ ಉಳ್ಕೊಂಡಿಲ್ಲ ಅಂತ ಕೂಡ ತಿಳಿಸ್ತಾರೆ. ಆದರೆ ಇಲ್ಲಿ ತಾಂಡವ್ ಮಾತ್ರ ನಿಜಕ್ಕೂ ನಾನು ನಿನಗೆ ತುಂಬಾ ಅವಮಾನ ಮಾಡಿದ್ದೀನಿ, ತುಂಬ ಬೇಜಾರು ಮಾಡಿದ್ದೀನಿ. ನಾನು ಅಷ್ಟೆಲ್ಲ ಮಾಡಿದ್ರು ನನ್ನ ಮಕ್ಕಳನ್ನ ಕೈ ಬಿಡದೆ ನೋಡಿಕೊಂಡೆ, ನನ್ನ ತಂದೆ ತಾಯಿಯನ್ನು ನಿನ್ನ ಅಪ್ಪ ಅಮ್ಮಂಗಿಂತ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ಯಾ. ಇಷ್ಟೆಲ್ಲ ಮಾಡಿ ಕೂಡ ನಾನು ನಿನ್ನ ಬಗ್ಗೆ ಎಷ್ಟು ತಾತ್ಸಾರ ಮಾಡಿದೆ. ನಿಜವಾಗ್ಲೂ ನಾನು ನಿನಗೆ ಕೊಡಬಾರ್ದ ಹಿಂಸೆ ಕೊಟ್ಟಿದ್ದೀನಿ. ಪ್ಲೀಸ್ ಅದು ಎಲ್ಲದಕ್ಕೂ ಕೂಡ ಪ್ರಾಯಶ್ಚಿತ್ತ ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಕೊಡು ಭಾಗ್ಯ. ನಾನು ನಿನ್ನನ್ನು ಇನ್ನೇನೂ ಕೂಡ ಕೇಳ್ಕೊತಿಲ್ಲ, ಜಸ್ಟ್ ನನಗೆ ಕ್ಷಮೆ ಕೊಟ್ಬಿಡು ಅಂತ ಕಾಲಿಗೆ ಬಿದ್ದುಬಿಡ್ತಾರೆ ತಾಂಡು. ಬಟ್ ಭಾಗ್ಯ ಹಿಂದೆ ಸರಿತಾರೆ, ಹೌದಲ್ವಾ, ನನಗೆ ನಿನ್ನ ಕಾಲು ಮುಟ್ಟೋ ಯೋಗ್ಯತೆ ಕೂಡ ಇಲ್ಲ ಅಂತ ಒಂದು ಮಹಾನ್ ಪಾಪಿ ನಾನು ಅಂತ ಹೇಳ್ತಿದ್ದಾಗೇನೆ ಆದಿ ಬರ್ತಾರೆ. ಆದಿ ಬಂದಿದೆ, ಸುಮ್ಮನೆ ತೊಂದರೆ ಕೊಡಬೇಡ, ಅವ್ರು ಹೇಳ್ತಿದ್ದಾರಲ್ವ, ಸುಮ್ಮನೆ ಇಲ್ಲಿಂದ ಹೊಟ್ಟೋಗುವ ತಾಂಡವ್ ಅಂತ ಹೇಳ್ತಾರೆ. ಪ್ಲೀಸ್ ಆದಿ ಬ್ರೋ, ನಿಮಗೆ ಗೆಳತಿ ಅಲ್ವಾ ಅವರು, ಪ್ಲೀಸ್ ನಿಮ್ಮ ಮಾತನ್ನು ಕೇಳ್ತಾರೆ, ದಯವಿಟ್ಟು ಅವ್ರಿಗೆ ಕ್ಷಮಿಸಿ ಅಂತ ಹೇಳಿ ಅಂತ ತಾಂಡವ್ ಕೇಳ್ಕೊಂಡಾಗ ಇಲ್ಲಿ ಭಾಗ್ಯ ಯಾರು ಏನೇ ಹೇಳಿದ್ರು ಯಾವುದೇ ಕಾರಣಕ್ಕೂ ನಾನು ನಿಮ್ಮನ್ನು ಕ್ಷಮಿಸೋದಿಲ್ಲ, ನಾನು ಇಲ್ಲಿಂದ ಹೊರಟೋಗ್ಬಿಡ್ತೀನಿ ಅಂತ ಹೇಳಿ ಹೋಗಿ ಕಾರಲ್ಲಿ ಕುತ್ಕೊಂಡ್ಬಿಡ್ತಾರೆ. ಕಾರಲ್ಲಿ ಕೂರ್ತಿದ್ದಾಗನೇ ತಾಂಡವ ನೀನು ನನಗೆ ಜೋಡಿ ಅಲ್ಲ ಅಂದಿದ್ದು, ನಮ್ಮಮ್ಮನಿಗೆ ಮಾತ್ರ ನೀನು ಸೊಸೆ, ನೀನು ನಥಿಂಗ್ ಬಟ್ ಝೀರೋ ಅಂತ ಹೇಳಿದ್ದು ಪ್ರತಿಯೊಂದು ಕೂಡ ನೆನಪಾಗತ್ತೆ, ನೀನು ಎಮ್ಮೆ ಅಂತ ಹೇಳಿದ್ದು ಎಲ್ಲವೂ ಕೂಡ ನೆನಪಾಗುತ್ತೆ. ಇವತ್ತು ಬಂದು ಕ್ಷಮೆ ಕೇಳ್ತಿರೋದು ನಿಜಕ್ಕೂ ಆಕೆಗೆ ಆಘಾತ ತರ್ತದೆ. ನಿಜಕ್ಕೂ ಅದು ಯಾವುದನ್ನ ಕೂಡ ಭಾಗ್ಯದಿಂದ ಒಪ್ಕೊಳ್ಳೋಕೆ ಸಾಧ್ಯ ಆಗ್ತಾನೆ ಇಲ್ಲ. ಇದ್ರ ನಡುವೆ ಇಲ್ಲಿ ಆದಿ ನೋಡು ತಾಂಡವ್, ಭಾಗ್ಯ ಅಷ್ಟೆಲ್ಲ ಹೇಳಿದ್ರು ಕೂಡ ನೀನು ಮತ್ತೆ ಇಲ್ಲಿ ನಿಂತ್ಕೋಬೇಡ, ನಿನಗೆ ನಿಜವಾಗ್ಲೂ ತಪ್ಪಿನ ಅರಿವಾಗಿದ್ರೆ ತುಂಬಾನೇ ಸಂತೋಷ, ಇನ್ನು ಮುಂದೆ ಭಾಗ್ಯಗೆ ತೊಂದರೆ ಕೊಡಬೇಡ, ಅದನ್ನ ಬಿಟ್ಟು ಭಾಗ್ಯಗೆ ತೊಂದರೆ ಕೊಡೋಕೆ ಬಂದ್ರೆ ನಿನ್ನ ಎಲ್ಲಿದ್ಯೋ ಅಲ್ಲಿಗೆ ಹುಡ್ಕೊಂಡು ಬಂದು ಹೊಡಿತೀನಿ ಅಂತ ಹೇಳಿ ಆದಿ ಕೂಡ ಭಾಗ್ಯ ಕಾರಲ್ಲಿ ಹೋಗಿ ಕುತ್ಕೋತಾರೆ. ಡಿಸ್ಟರ್ಬ್ ಆಗಬೇಡಿ, ನೀವೇ ಹೇಳಿದ್ರಲ್ವಾ ಹಳೆ ನೆನಪುಗಳನ್ನ ಮರಿಬೇಕಾಗತ್ತೆ, ಅದ್ರ ಪ್ರಯತ್ನಕ್ಕೆ ನಾವೇ ಪ್ರಯತ್ನ ಪಡಬೇಕಾಗತ್ತೆ ಅದನ್ನ ಮರೆಯೋದಕ್ಕೆ ಅಂತ. ನೀವು ಯಾಕೆ ಈ ರೀತಿ ಬೇಜಾರು ಮಾಡ್ಕೋತಿದ್ದಾರೆ, ಅರ್ಥ ಆಗತ್ತೆ ನಿಮ್ಮ ಪರಿಸ್ಥಿತಿ ಏನು ಅಂತ, ದಯವಿಟ್ಟು ಬನ್ನಿ, ನೀವು ಈ ಕಡೆ ಕುತ್ಕೊಳ್ಳಿ, ನಾನು ಕಾರ್ ಡ್ರೈವ್ ಮಾಡ್ತೀನಿ ಅಂತ ಹೇಳ್ತಾರೆ. ವಿಂಡೋಸ್ ಕೂಡ ಕ್ಲೋಸ್ ಮಾಡ್ತಾರೆ, ಯಾವುದೇ ರೀತಿ ಡಿಸ್ಟರ್ಬ್ ಆಗಬಾರ್ದು ಅಂತ. ತದನಂತರ ಆಯ್ತ ಕಡೆ ತಾಂಡವಿಲ್ಲ, ನಾನು ಇದೇ ರೀತಿ ಕುತ್ಕೊಂಡ್ರೆ ಭಾಗ್ಯನ ಕಳ್ಕೊಂಡ್ಬಿಡ್ತೀನಿ, ನನಗೆ ಕ್ಷಮೆ ಸಿಗೋದೇ ಇಲ್ಲ, ನನಗೆ ಕ್ಷಮೆ ಬೇಕೇ ಬೇಕು, ನಾನು ನನ್ನ ಪ್ರಯತ್ನ ಪಡಲೇಬೇಕು, ನಾನು ಸಾರಿ ಕೇಳಲೇಬೇಕು ಅಂತ ಅಂದ್ಕೊಂಡಿದ್ದೆ. ಹೋಗ್ತಿರೋ ಕಾರನ್ನೇ ತಡೆಯೋಕೆ ಅಂತ ತಾಂಡವ್ ಮುಂದಾಗ್ತಾರೆ. ಬಟ್ ಇಲ್ಲಿ ಆದಿ ಕಾರ್ ತಗೊಂಡು ಹೋಗೇ ಬಿಡ್ತಾರೆ. ತದನಂತರ ಅವ್ರಿಗೆ ಕಾಲ್ಗೆ ಕೂಡ ಪೆಟ್ಟಾಗತ್ತೆ. ನಂತರ ಅಲ್ಲಿದ್ದಂತಕ್ಕಂತಹ ಜನ ಯಾರಪ್ಪ ಅದು ಗೊತ್ತಿರೋರ ನಿನ್ನೆ ಆಗ್ಬಿಟ್ಟು ಹೋದ್ರು, ಕಾಲ್ಗೆ ಇಷ್ಟು ಪೆಟ್ಟಾಗಿ ನೀನು ತಡೀತಾ ಇದ್ರು ಕೂಡ ಹೋಗ್ಬಿಟ್ರಲ್ಲ ಅವರು ಈಡಿಯಟ್ಸ್ ಅಂತ ಹೇಳ್ತಾರೆ. ದಯವಿಟ್ಟು ಆ ರೀತಿ ಹೇಳಬೇಡಿ, ಅವಳು ನನ್ನ ಹೆಂಡತಿ ಭಾಗ್ಯ ಅಂದ್ಕೊಂಡು ಭಾಗ್ಯ ಕಾರಿನಿಂದನೇ ಹೋಗ್ತಿದ್ದಾರೆ. ನಂತರ ಭಾಗ್ಯ ಮನೆಗೆ ಬರ್ತಾರೆ. ಆದಿ ಅವ್ರನ್ನ ನೋಡಿ ತಮಗೆ ತುಂಬಾನೇ ಖುಷಿ ಆಗುತ್ತೆ, ಅಮ್ಮ ನೀನು ಹೇಳ್ದಾಗ ಕರ್ಕೊಂಡು ಬಂದೆ ಅಂತಾರೆ. ಈ ಕಡೆ ಕುಸುಮ ಅವರು ಆದಿ ಹೇಳ್ಕೊಂಡೆ ನನ್ನ ಮನ್ಸಿನ ಮಾತನ್ನ ಭಾಗ್ಯ ಮುಂದೆ ಮತ್ತೊಮ್ಮೆ ಅಂತ ಕೇಳಿದಾಗ ಇಲ್ಲ ಅಷ್ಟರಲ್ಲಿ ಎಡ್ವಟ್ ಆಗೋಯ್ತು ಅಂತ ಹೇಳ್ತಾರೆ. ಏನಾಯಿತು ಅಂತದ್ದಾಗೇನೆ ತಾಂಡವ್ ಭಾಗ್ಯ ಮನೆಗೆ ಬಂದಿದ್ದಾರೆ. ಸುನಂದವರು ಅಳಿ ಅಂದ್ರನ್ನ ನೋಡಿದ್ದೆ ಅಳಿ ಅಂದ್ರೆ ಅಂತ ಕರೀತಿದ್ದಾರೆ. ಈ ಕಡೆ ಭಾಗ್ಯ, ಆದಿ, ಕುಸುಮ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಕೊನೆಗೂ ಕೂಡ ತಾಂಡವ್ನನ್ನ ಕ್ಷಮಿಸಿ ಒಪ್ಕೋತಾರ ಅಥವಾ ಇಲ್ಲಿ ತಾಂಡವ್ಗೆ ಕ್ಷಮೆನೇ ಇಲ್ಲ ಅಂತ ಹೇಳಿ ಆದಿಯನ್ನ ಒಪ್ಕೋತಾರ? ಏನಾಗ್ಬೋದು, ಏನ್ ಕಥ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.